ಗಣಾಚಾರಿ.
ಹ್ಞೂ.
ಈ ಗುಡಿಯು ಬಸವಣ್ಣನ ದೇವಸ್ಥಾನ ಇದೆ. ಪುರಾತನ ಕಾಲದ್ದು ಇದು. ಹಳೆಯದಾದ ದೇವರ ಗುಡಿ, ಅಂದರೆ ಬಸವಣ್ಣನ ಗುಡಿ ಹಳೆಯದಾದ. ಇಲ್ಲಿ ಬಸವಣ್ಣ ದೇವಸ್ಥಾನವಿದೆ. ಇದೆ ಇದು ನೋಡಿ ಬನ್ನಿ ವೀಕ್ಷಕರೇ, ಅಲ್ಲಿಯೂ ಸಹ ಒಂದು ಗುಡಿ ಇದೆ. ಈ ಒಂದು ಗುಡಿ ಬಹಳ ದೊಡ್ಡ. ನಾವು ಇದಕ್ಕೆ ಮೊದಲನೇ ಸ್ಥಳ ಬಂದಿದ್ದು. ನಮ್ಮ ಊರು ಕಚಿವಿ. ಇಲ್ಲಿ ನೋಡಿ ದೇವಸ್ಥಾನ ಬಸವಣ್ಣ. ಗುಡಿಯನ್ನು ಹೇಗೆ ಕೆತ್ತನೆ ಮಾಡಿದ್ದಾರೆ ನೋಡಿ. ಕೆತ್ತನೆ ಅದ್ಭುತವಾದ ಕೆತ್ತನೆ, ಅದ್ಭುತ ಅದ್ಭುತ ಕೆತ್ತನೆ. ಇಲ್ಲಿ ನೋಡಿ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ.
ತೆಗೆ ಫೋನ್ ತೆಗೆಬಿಡು, ನೋಡ್ಕೊಂತ ಮಾತಾಡು.
ಇಲ್ಲಿ ನೋಡಿ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ. ಹಾಗೂ ಹೀಗೆ ಕೆತ್ತನೆ ಮಾಡಲು ಅಸಾಧ್ಯವಾದ ಮಾತು. ಹೀಗೆ ನಾವು ಯಾ ಲಬ್ಬೂರಲ್ಲೂ ಕೆತ್ತನೆ ಮಾಡಲು ಅಸಾಧ್ಯವಾಗಿದೆ. ಏಕೆಂದರೆ ಇಂತಹ ಕೆತ್ತನೆಯನ್ನು ಮಾಡಲು ವಿಪರೀತವಾದ ತೊಂದರೆಗಳು ಇರುತ್ತದೆ. ಏಕೆಂದರೆ ಇದನ್ನು ಬರೀ ಕಲ್ಲು, ಸಿಮೆಂಟು, ಮಣ್ಣು ಗಳಿಂದ ಕೆತ್ತನೆ ಮಾಡಿದ್ದಾರೆ. ಕೆತ್ತನೆ ಮಾಡಿದ್ದಾರೆ, ಆದರೆ ಇದರ ತಕ್ಕಂತೆ ದೇವರ ಗುಡಿ ಇದೆ. ಕೆತ್ತನೆಯಲ್ಲಿ ದೇವರ ಗುಡಿ, ಕೆತ್ತನೆ ಗುಡಿ ನೋಡಿ ಇಂತಹ ಆಯಿತು. ಅಲ್ಲಿಯೂ ಸಹ ದೇವರ ಕೆತ್ತನೆ ಆಗಿವೆ. ಇಲ್ಲಿ ಇಲ್ಲಿ ಒಳಗೆ ಹೋಗಿ ನೋಡೋಣ.
ಬಾ, ಮಾತಾಡುವ ಬಾರೋ.
ಬರಪ್ಪಾಜಿ, ಹೋಗೋಣ.